ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಒಬ್ಬರು ತಪ್ಪು ಮಾಡಿದಾಗ ಇನ್ನೊಬ್ಬರು ನಗಬಾರದು, ಇದರಿಂದ ದೊಡ್ಡ ಶತ್ರುತ್ವವಾಗಿ ಭಾರೀ ದುರಂತಕ್ಕೆ ಕಾರಣವಾಗಬಹುದು ಅಂತ ಹೇಳೋದನ್ನು ಕೇಳ್ತಾ ಇರ್ತೀವಿ. ಹೌದು, ಒಂದ್ಸಲ ಭಗವಾನ್ ಶ್ರೀಕೃಷ್ಣನೇ ಅರ್ಜುನನಿಗೆ ಸಹಾಯ ಮಾಡಿ ಖಾಂಡವವನವನ್ನು ಸುಡಿಸ್ತಾನೆ. ಆ ಸಮಯದಲ್ಲಿ ಆ ವನದಲ್ಲಿ ಮಯನೆಂಬ ದಾನವನಿರ್ತಾನೆ. ಶ್ರೀಕೃಷ್ಣನು ಮಯನ ಪ್ರಾಣ ಉಳಿಸಿದ್ರಿಂದ ಆ ದಾನವನು ಅವನ ಅಪ್ಪಣೆಯಂತೆ ಪಾಂಡವರಿಗಾಗಿ ಒಂದು ವಿಚಿತ್ರವಾದ ಸಭಾಭವನವನ್ನು ನಿರ್ಮಿಸಿಕೊಡ್ತಾನೆ. ಆ ಭವನವು ತುಂಬ ಸುಂದರವಾಗಿದ್ದು ಅಲ್ಲಿ ಒಣಗಿದ ಭೂಮಿಯು ನೀರಿನಂತೆ ಕೂಡಿರುವಂತೆಯೂ ನೀರಿನಿಂದ ಕೂಡಿದ ಹೊಂಡವು ಒಣಗಿದ ಭೂಮಿಯಂತೆಯೂ ಕಾಣುತ್ತಿತ್ತು. ರಾಜಸೂಯ ಯಾಗದ ಸಮಯದಲ್ಲಿ ದುರ್ಯೋಧನನು ತನ್ನ ಸಹೋದರರ ಜೊತೆಯಲ್ಲಿ ಅಲ್ಲಿಗೆ ಬಂದಿರ್ತಾನೆ. ಯಾಗ ಮುಗಿದ ಕೂಡಲೇ ಮಯನು ನಿರ್ಮಿಸಿದ ಸಭಾಭವನಕ್ಕೆ ದುರ್ಯೋಧನನು ಬರ್ತಾನೆ. ಹಾಗೆಯೇ ಅಲ್ಲಿ ಸುತ್ತಾಡುವಾಗ ಒಣಗಿದ ನೆಲವೆಂದುಕೊಂಡು ನಡೆಯುವಾಗ ಒಂದು ನೀರಿನ ಹೊಂಡದಲ್ಲಿ ಜಾರಿ ಬೀಳ್ತಾನೆ. ಅವನು ನೀರಿಗೆ ಬಿದ್ದುದನ್ನು ನೋಡಿ ಭೀಮಸೇನ ಮತ್ತು ದ್ರೌಪದಿಯು ನಗ್ತಾರೆ. ಭೀಮಸೇನ ನಕ್ಕಿದ್ರಿಂದ ದುರ್ಯೋಧನನು ಕೋಪಗೊಂಡು ಅಲ್ಲಿಂದ ಹೊರಟು ಹೋಗ್ತಾನೆ. ಆ ಅಲ್ಪ ನಗುವೇ ನೋಡಿ ಮುಂದೆ ಮಹಾಭಾರತದ ಯುದ್ಧಕ್ಕೆ ನಾಂದಿಯಾಯಿತು. ವೀಕ್ಷಕರೇ, ನನ್ನ ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು like, share, ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.